Hi friends, welcome to Rajini Express. ನಾನು ರಜನಿ. ಈ ವಿಡಿಯೋಲಿ ದರ್ಶನ್ ಅವ್ರಿಗೆ ಸಂಬಂಧಪಟ್ಟದ್ದು ಎರಡು ಸುದ್ದಿ ಇದೆ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ದರ್ಶನ್ ಅವರು ಇಂಡಸ್ಟ್ರಿಗೆ ಕಾಲಿಟ್ಟು 25 ವರ್ಷಗಳು ಪೂರೈಸ್ತಾ ಇದೆ. ಸಖತ್ ಸ್ಪೆಷಲ್ ಅಲ್ವಾ ನಂಬರ್ 25 ಅನ್ನೋದು. ಈ ಒಂದು ಕ್ಷಣನ ಮತ್ತಷ್ಟು ಸುಂದರಗೊಳಿಸಲಿಕ್ಕೆ ಮತ್ತು ಮೆಮೊರೇಬಲ್ ಆಗಿ ಇಟ್ಕೊಳ್ಳಿಕ್ಕೆ ಅಭಿಮಾನಿಗಳೆಲ್ಲ ಸೇರಿಕೊಂಡು ಎಸ್ಪೆಷಲಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಮುಂಭಾಗ ಇರೋ ಮೈದಾನದಲ್ಲಿ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಯಾವತ್ತು ಅಂದರೆ 16ನೇ ತಾರೀಕು ದರ್ಶನ್ ಅವ್ರದ್ದು ಬರ್ಡೇ, 17ನೇ ತಾರೀಕು ಶನಿವಾರ ಬರುತ್ತೆ. ಅದೇ ದಿನ ಈ ಒಂದು ಸ್ಪೆಷಲ್ ಕಾರ್ಯಕ್ರಮ ನಡೀತಾ ಇದೆ. ಸರಿಯಾಗಿ ಸಂಜೆ 5 ಗಂಟೆಗೆ ನಡೆಯುತ್ತೆ. ಸೊ ಈ ಕಾರ್ಯಕ್ರಮದಲ್ಲಿ ಈ ಸಂಗೀತ ಸಂಜೆ, ಡಾನ್ಸ್, ಏನೇನೋ ತುಂಬ ವಿಶೇಷವಾಗಿ ಆಯೋಜಿಸಲಾಗಿದೆ. ಬಹುಶಃ ದರ್ಶನ್ ಅವ್ರದ್ದು ಇದುವರೆಗೂ ಎಷ್ಟು ಮೂವಿಗಳು ಮಾಡಿದಾರೋ, ಎಲ್ಲ ಒಂದೊಂದು ಹಾಡು ಹಾಡ್ತಾರೋ ಏನೋ, ಅವ್ರ ಮೂವಿಗಳದ್ದೇ ಡಾನ್ಸ್ ಮಾಡ್ತಾರೋ ಏನೋ. ಆಮೇಲೆ ದರ್ಶನ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾರೆ. ದರ್ಶನ್ ಅವರು ಆ ಕಾರ್ಯಕ್ರಮಕ್ಕೆ ಬರ್ತಾರೆ. ಯಾರೋ ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾಯಿದ್ರು, 16ನೇ ತಾರೀಕು ಅವ್ರ ಬರ್ಡೇ, ಸುಸ್ತಾಗಿರ್ತಾರೆ, ಬಹುಶಃ ಅವ್ರು ರೆಸ್ಟ್ ಮಾಡ್ಬೋದೇನೋ ಅದನ್ನೇ ಹೇಳೋ ಅಂತ. ನೋ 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 ನೋ, ನೀವು ಹಂಗೆ ಅಂದ್ಕೊಳ್ಳೇಬೇಡಿ. ಅವ್ರು ನಿಮ್ಮನ್ನು ಸುಸ್ತು ಮಾಡಿಸ್ತಾರೋ ಹೊರತು ಅವ್ರು ಸುಸ್ತಾಗ್ತಾರೆ ಅನ್ನೋದು ಸ್ವಲ್ಪ ಏನು ಹೇಳೋದು, ಸುಸ್ತಾಗ್ತಾರೆ ಇಲ್ಲ ಅಂತಲ್ಲ, ಬಟ್ ಎಷ್ಟೇ ಸುಸ್ತಾದರೂ, ಎಷ್ಟೇ ಕಷ್ಟ ಆದರೂ, ಎಷ್ಟೇ ನೋವಾಗ್ತಾಯಿದ್ರು, ಈಗ ಏನು ಅವರಲ್ಲಿ ಒಂದು ಕ್ವಾಲಿಟಿ ಇದೆ, ಎಷ್ಟೇ ನೋವಾಗ್ತಾಯಿದ್ರು ಎಗೇನ್ ಎದ್ದು ಬರ್ತಿರ್ತಾರೆ, ಮಾಡ್ತಾಯಿರ್ತಾರೆ. ನಾನು ನೋಡಿದ್ದೀನಲ್ಲ, ಈ ಎಲೆಕ್ಷನ್ ಟೈಮಲ್ಲಿರ್ಬೋದು, ಮತ್ತು ಅವ್ರ ಬರ್ಡೇ ಟೈಮಲ್ಲೇ ಇರ್ಬೋದು, ಅಥವಾ ಏನೇನೋ ಒಂದೊಂದು ವೆಕೇಷನ್ ಬರುತ್ತಲ್ಲ, ಅವಾಗೆಲ್ಲ ಸಖತ್ ಅಬ್ಸರ್ವ್ ಮಾಡಿದ್ದೀನಿ. ನಿದ್ದೆ ಮಾಡ್ತಾರೋ ಬಿಡ್ತಾರೋ, ಎದ್ದಂತೂ ಬರ್ತಾರೆ, ಅಭಿಮಾನಿಗಳ ಹತ್ರ ಎದ್ದಂತೂ ಬರ್ತಾರೆ ಕೆಲಸ ಮಾಡೋಕ್ಕೆ. ಅದೊಂದು ಗುಣ ಇದೆ ದರ್ಶನ್ ಅವರಿಗೆ. ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ದರ್ಶನ್ ಅವರ ಅಭಿಮಾನಿ ಒಬ್ಬರು ಮೈಸೂರಲ್ಲಿ ದೊಡ್ಡದಾಗಿ ಬ್ಯಾನರ್ ಹಾಕ್ಸಿದ್ದಾರೆ. ಅವ್ರ ಹೆಸರು ಮಹೇಂದ್ರ ಸಿಂಗ್ ಕಾಳಪ್ಪ ಅಂತ. ಯಾಕೆ ಅಂದರೆ ದರ್ಶನ್ ಅವ್ರದ್ದು ಬರ್ಡೇ ಇದೆಯಲ್ಲ, ಶುಭಾಶಯ ಕೋರ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ಸಖತ್ ಸ್ಪೆಷಲ್ ಅನ್ಸಿದ್ದೇನು ಅಂತಂದರೆ, ಯಾರೂ ಏನು ಹೇಳೋದು, ಹಾರ ಮತ್ತು ಹೂವು ಮತ್ತು ಕೇಕು ಇದನ್ನೆಲ್ಲ ತರಬೇಡಿ ಅಂತ ಮೆಸೇಜ್ ಹಾಕಿದ್ದಾರೆ. ಅದು ಸಖತ್ ಸ್ಪೆಷಲ್ ಅನಿಸಿದ್ದು. ಎನಿವೇ, ಇದು ನಿಮಗೆ ನೋಡಿ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you all, bye, take care.